ಒಂದು ಮನೆಯ ಕತೆ. ತಡೆಯಲಾಗದ ಆಸೆ. ಯಾರು ಯಾರ ಸೆಳೆತಕ್ಕೆ ಬೀಳ್ತಾರೆ? ಕಾಯ್ದು ನೋಡಿ. ಅವಳು ಮಂಜುಳಾ. ಮದುವೆಯಾಗಿ 5 ವರ್ಷ ಕಳೆದಿದ್ದರೂ ಗಂಡನಿಂದ ಸಿಗಬೇಕಾದ ನಿಜವಾದ ಸುಖ ಅವಳಿಗೆ ಸಿಕ್ಕಿರಲಿಲ್ಲ. ಆತ ತನ್ನದೇ ಜಗತ್ತಿನಲ್ಲಿ ಮುಳುಗಿದ್ದ. ಅವಳ ಆಸೆಗಳಿಗೆ ಬೆಲೆ ಇಲ್ಲ. ಅವಳ ಗಂಡ ಅವಳನ್ನು ಕಡೆಗಣಿಸುತ್ತಿದ್ದ. ಮಂಜುಳಾ ನೋಡೋಕೆ ತುಂಬಾನೇ ಆಕರ್ಷಕವಾಗಿದ್ದಳು. ನೀಲವಾದ ಕೂದಲು, ಮಲ್ಲಿಗೆಯ ಮೈಬಣ್ಣ, ಅವಳ ನಡಿಗೆಯಲ್ಲಿ ಲಯವಿತ್ತು. ಕಣ್ಣುಗಳು ಹೊಳೆಯುತ್ತಿದ್ದವು. ಉಸಿರಿನಲ್ಲೇ ಕಾವ್ಯ ಇತ್ತು. ಅದೇ ಮನೆಯ ಪಕ್ಕದ ಭಾಗದಲ್ಲಿ ವಾಸವಾಗಿದ್ದ ಗಂಡನ ತಮ್ಮ ಕಿರಣ್. ನೋಡೋಕೆ ಗಂಭೀರ ಗಂಡಿಗ. ಆಜಾನುಬಾಹು ದೇಹ, ಕಡುಕಪ್ಪು ಕಣ್ಣುಗಳು, ಮಾತಿನಲ್ಲಿ ಸೆಳೆತ. ಮಂಜುಳಾ ನೋಡಿದಾಗಲೆಲ್ಲ ವಿಚಿತ್ರ ಭಾವನೆ. ಆ ಭಾವನೆ ಕೇವಲ ಸಂಬಂಧದ ಕಾರಣ ಅಲ್ಲ, ಅದು ಕಾಮದ ಆಕರ್ಷಣೆಯೇ ಆಗಿತ್ತು. ಮಂಜುಳಾ ಮನಸ್ಸು ತನ್ನದೇ ಆದ ದಾರಿಯಲ್ಲಿ ನಡೆದಿದ್ದವು. ಆತನು ಗಂಡನಲ್ಲ, ಆದರೆ ಅವಳ ಮನಸ್ಸಿಗೆ ಹತ್ತಿರ. ಒಂದು ದಿನ ಮಂಜುಳಾ ಅಂಗಳದಲ್ಲಿ ಬಟ್ಟೆ ಒಣಗಿಸುತ್ತಿದ್ದಳು. ಕಿರಣ್ ಬೈಕ್ ಸ್ಟಾರ್ಟ್ ಮಾಡುತ್ತಿದ್ದ. ಅವಳ ಕಡೆ ತುಂಟ ನಗು ಬಿಟ್ಟ. ಆ ನಗುವಿನರ್ಥ ಅವಳ ಹೃದಯವನ್ನೇ ಕದಡಿತು. ಆ ನಗುವಿಗೆ ಉತ್ತರ ಮಂಜುಳಾ ಸಹ ನಗೆಯೊಂದಿಗೆ ಪ್ರತಿಕ್ರಿಯಿಸಿದಳು. ಅವರ ಕಣ್ಣುಗಳು ಒಂದಕ್ಕೊಂದು ಮಿಲನವಾದವು. ಆ ಕ್ಷಣದಲ್ಲಿ ತಬ್ಬಿಕೊಳ್ಳದ ಎಮೋಷನ್ ನಡೆದಿದ್ದಂತೆ. ಸುತ್ತಲೂ ಶಬ್ದವಿಲ್ಲದ ಸಂಭಾಷಣೆ. ಕಣ್ಣುಗಳಿಂದಲೇ ಮಾತುಗಳು ನಡೆದು ಹೋಯಿತು. ಏನ್ ಅತ್ತಿಗೆ, ಬಿಸಿಲು ಜಾಸ್ತಿ ಅಲ್ವಾ ಎಂದು ಕೇಳಿದ ಕಿರಣ್. ಹೌದು ತಮ್ಮ, ಸಾಕಾಗಿದೆ ಈ ಬಿಸಿಲು ಎಂದಳು ಅವಳು. ಆತ ನಗುತ್ತ ಒಂದಿಷ್ಟು ಹತ್ತಿರವಾಯಿತು. ನೋಟ ಕಣ್ಣಿನೊಳಗೆ ನಿಂತು ಹೋಯಿತು. ಒಂದು ಲೋಟ ತಣ್ಣೀರು ಕುಡಿತೀರಾ ಕೇಳಿದ ಕಿರಣ್. ಬೇಡ ತಮ್ಮ, ಪರವಾಗಿಲ್ಲ ಎಂದಳು. ಆದರೆ ಮನಸ್ಸಲ್ಲಿ ಮಾತುಗಳು ಹರಿದು ಹೋದವು. ಅವನ ಜೊತೆ ಇನ್ನಷ್ಟು ಮಾತನಾಡಬೇಕು ಅನ್ನಿಸಿತು. ನೋಟ ತುಂಬಾ ಬೇರೆಯದಾಗಿತ್ತು. ಅತ್ತಿಗೆ, ನೀವು ಒಣಗಿಸುತ್ತಿರೋ ಸೀರೆ ತುಂಬಾ ಚೆನ್ನಾಗಿದೆ ಎಂದನು. ಅವನ ದೃಷ್ಟಿ ನೇರವಾಗಿ ಅವಳ ಮೈಮೇಲೆ. ಆ ನೋಟ ಅವಳನ್ನು ಕಂಪಿಸಿದುದೇ ಖಚಿತ. ಮಂಜುಳಾ ನಾಚಿಕೆಪಟ್ಟು ತಲೆ ತಗ್ಗಿಸಿದಳು. ಧನ್ಯವಾದ ತಮ್ಮ ಎಂದಳು. ಕಿರಣ್ ನಗುತ್ತಾ, ನಾನು ಸ್ವಲ್ಪ ಕೆಲಸಕ್ಕೆ ಹೋಗಿ ಬರ್ತೀನಿ, ಏನಾದ್ರೂ ಬೇಕಿದ್ರೆ ಹೇಳಿ ಎಂದು ಹೇಳಿ ಹೊರಟ. ಆದರೆ ನೋಟ ಮಾತ್ರ ಉಳಿಯಿತು. ಅವಳ ಗಂಡ ಎಂದಿಗೂ ಸೀರೆ ಮೆಚ್ಚಿರಲಿಲ್ಲ. ಆದರೆ ಈ ಹುಡುಗ ಕಿರಣ್ ಬೇರೆಯ ರೀತಿಯಲ್ಲಿ ನೋಡುವವನಂತೆ. ಆ ಕಣ್ಣಿನಲ್ಲಿ ಏನೋ ಹೇಳಲಾಗದ ಆಕರ್ಷಣೆ. ಮಂಜುಳಾ ಮನಸ್ಸಲ್ಲಿ ನಗು ಬೆಳಗಿತು. ಅಂದು ಮತ್ತೆ ಅವರಿಬ್ಬರ ನಡುವೆ ಮುಚ್ಚುಮರೆ ಇಲ್ಲದ ಸೆಳೆತ ಶುರುವಾಯಿತು. ಕಣ್ಣಲ್ಲೇ ಮಾತುಗಳು, ತುಟಿಗಳಿಲ್ಲದೆ ಸಂಭಾಷಣೆ. ಇಷ್ಟೆಲ್ಲವೂ ಯಾವುದೋ ಚಲನೆಯಂತೆ ನಡೆದು ಹೋಯಿತು. ಹೃದಯಗಳ ನಡುವೆ ಪುಟಾಣಿ ಸೇತುವೆ. ಸಂಜೆ ಗಂಡ ಬಂದಾಗ ಮಂಜುಳಾ ಅಡುಗೆಯಲ್ಲಿ ವ್ಯಸ್ತಲಾಗಿದ್ದಳು. ಆದರೆ ಮನಸ್ಸು ಕಿರಣನಲ್ಲಿ. ಅವನ ನಗು, ನೋಟ, ಆ ಮಾತುಗಳು ಎಲ್ಲವೂ ಮತ್ತೆ ಮತ್ತೆ ನೆನಪಾದವು. ಅವಳ ದಾರಿ ಬದಲಾಗಿತ್ತು.
ರಾತ್ರಿ ಊಟದಲ್ಲೂ ಗಂಡ ಮಾತನಾಡುತ್ತಿದ್ದ, ಆದರೆ ಅವಳ ಗಮನ ಬೇರೆಡೆ. ಆ ನಗೆಯ ವ್ಯಂಜನೆ ಮನಸ್ಸನ್ನು ಹೊಕ್ಕಿತ್ತು. ಹೃದಯವು ಆಗಾಗ ತವರಿನಲ್ಲಿ ಬಿತ್ತನೆ ಮಾಡಿದಂತೆ ಅನ್ನಿಸಿತು. ಮನಸ್ಸು ಎಲ್ಲವನ್ನೂ ಬದಲಾಯಿಸುತ್ತಿತ್ತು. ಮಲಗುವ ಮುನ್ನ ಬಾಲ್ಕನಿಯಲ್ಲಿ ನಿಂತಿದ್ದಳು ಮಂಜುಳಾ. ಪಕ್ಕದ ಮನೆಯ ಬಾಲ್ಕನಿಯಲ್ಲಿ ಕಿರಣ್. ಇಬ್ಬರೂ ಕತ್ತಲಲ್ಲಿ ನೋಡು ನೋಡಿದ ದೃಶ್ಯ, ಕಣ್ಣುಗಳ ನಡುವಿನ ಮೌನವಾದ ಮಾತು ಎಲ್ಲವನ್ನೂ ಹೇಳಿತು. ಕೆಲವು ದಿನಗಳು ಹೀಗೆಯೇ ಹೋಯಿತು. ಕಿರಣ್ ಮತ್ತು ಮಂಜುಳಾ ನಡುವೆ ಆಕರ್ಷಣೆ ಹೆಚ್ಚುತ್ತಲೇ ಇತ್ತು. ಕಣ್ಣುಗಳಲ್ಲಿ ಮಾತುಗಳು, ನಗುಗಳಲ್ಲಿ ಆನಂದ, ತುಟಿಗಳಿಲ್ಲದೆ ಕಾಮದ ಜ್ವರದ ನಗು. ದಿನದಿಂದ ದಿನಕ್ಕೆ ಗಾಢ. ಅವರ ಸಂಭಾಷಣೆಗಳಲ್ಲಿ ಸುಮ್ಮನೆ ಕಾಮ ಇರಲಿಲ್ಲ, ಅದು ಹಳೆಯ ಬೇಸರವನ್ನು ಮರೆಮಾಡುವ ಹಸಿರು ತಂಪು. ಡಬಲ್ ಮೀನಿಂಗ್ ಮಾತುಗಳ ಹಿಂದೆ ಚಲಿಸುತ್ತಿದ್ದ ಇಚ್ಛೆಗಳ ದೋಣಿ. ಆ ದೋಣಿಗೆ ದಾರಿ ಬೇಕಿತ್ತು. ಒಂದು ಮಧ್ಯಾಹ್ನ ಮಂಜುಳಾ ಮನೆಯಲ್ಲಿ ಒಬ್ಬಳೇ. ಗಂಡ ಊರಿಗೆ ಹೋದ. ಕರೆಂಟ್ ಇಲ್ಲ, ಬೋರ್. ತಕ್ಷಣ ಬಾಗಿಲು ತಟ್ಟಿದ ಶಬ್ದ, ಯಾರು ಅನ್ನೋ ತವಕದಲ್ಲಿ ಬಾಗಿಲು ತೆರೆದಳು. ಕಿರಣ್ ನಿಂತಿದ್ದ. ಏನ್ ತಮ್ಮ ಈ ಟೈಮಲ್ಲಿ ಎಂದು ಕೇಳಿದಳು ಅವಳು. ಬೋರ್ ಆಗ್ತಾ ಇತ್ತು ಅತ್ತಿಗೆ, ನಿಮಗೊಂದು ಮುಖ ನೋಡ್ಲಿಕ್ಕೆ ಬಂತು ಎಂದನು. ನಗುವಿನಲ್ಲಿ ತುಂಬಾ ಮಾತುಗಳಿದ್ದವು. ಅವಳಿಗೆ ನಗೆ ಬಂತು. ಅವನನ್ನು ಒಳಗೆ ಕರೆದಳು. ಹಾಲ್ನಲ್ಲಿ ಕುಳಿತರು. ಕಿರಣ್ ಕೈ ಮಂಜುಳಾಳ ಕೈಗೆ ಹಚ್ಚಿತು. ಆ ಸ್ಪರ್ಶ ವಿದ್ಯುತ್ ಮುಟ್ಟಿದಂತೆ. ಒಂದು ಕ್ಷಣ ಇಬ್ಬರೂ ಬೆಚ್ಚಿಬಿದ್ದರು. ಅವಳು ಕೈ ಹಿಂದಕ್ಕೆ ತೆಗೆದುಕೊಳ್ಳಲು ಯತ್ನಿಸಿದರೂ ಕಿರಣ್ ಬಿಗಿಯಾಗಿ ಹಿಡಿದ. ಸಾರಿ ಅತ್ತಿಗೆ, ಗೊತ್ತಾಗಲಿಲ್ಲ ಎಂದರೂ ಕಣ್ಣಲ್ಲಿ ಬೇರೆಯದೇ ತಾಳ್ಮೆಯ ಇಲ್ಲದ ಹಂಬಲ ಹೊಳೆಯುತ್ತಿತ್ತು. ಅದು ಸರಳ ಕ್ಷಮೆ ಅಲ್ಲ. ಪರವಾಗಿಲ್ಲ ತಮ್ಮ ಎಂದಳು ಮಂಜುಳಾ. ಅವಳ ಕಣ್ಣಲ್ಲೂ ಹೌದು ಅನ್ನೋ ಹೊಳಪು. ಕೈಯ ಸ್ಪರ್ಶ ಅದೆಷ್ಟು ನೆಮ್ಮದಿಯುತವಾಗಿತ್ತು. ಇಬ್ಬರಿಬ್ಬರ ಹೃದಯ ಒಂದೇ ಸ್ಪಂದನದಲ್ಲಿ ಬಡಿದಂತಾಯಿತು. ಸ್ವಲ್ಪ ಹೊತ್ತು ಮೌನ. ನಂತರ ಕಿರಣ್ ಮಾತನಾಡಿದ. ಅತ್ತಿಗೆ, ನಿಮ್ಮ ಕಣ್ಣುಗಳು ತುಂಬಾ ಚೆನ್ನಾಗಿವೆ. ಆ ಶಬ್ದಗಳು ನೇರವಾಗಿ ಮಂಜುಳಾಳ ಹೃದಯ ತಾಗಿದವು. ಹೃದಯ ಇನ್ನಷ್ಟು ತೀರವಿಲ್ಲದ ಹಕ್ಕಿಯಾಗಿ ತಿರುಗಿತು. ಮಂಜುಳಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಸುಮ್ನೆ ತಮ್ಮ ಎಂದಳು. ಆದರೆ ನಗೆಯ ಹಿಂದೆ ಮುದ್ದಾದ ಒಪ್ಪಿಗೆ. ತುಟಿಗಳ ಅಂಚಿನಲ್ಲಿ ಒರಸು. ಕಣ್ಣಲ್ಲಿ ತಲೆಯಾಡಿದ ನವೀನ ಮೋಡದ ನೆರಳು. ನಾನು ನಿಜ ಹೇಳ್ತಾ ಇದ್ದೀನಿ ಅತ್ತಿಗೆ. ನಿಮ್ಮ ಕಣ್ಣಲ್ಲಿ ಏನೋ ಒಂದು ಸೆಳೆತ ಇದೆ ಎಂದನು ಕಿರಣ್. ಕಣ್ಣುಗಳಿಂದಲೇ ಅವಳನ್ನು ಕರೆದ. ಆ ಸೆಳೆತ ಕೇವಲ ಕಣ್ಣುಗಳಲ್ಲ, ಅವಳ ಹೃದಯ ಬಡಿದದ್ದು ಶಬ್ದವಾಗಿ ಕೇಳಿಸಬಹುದೆಂಬಷ್ಟು. ಕೆನ್ನೆ ಕೆಂಪಾಗಿ ಹೂದಂತೆ ಬಣ್ಣಗೊಂಡು ನಿಂತು ಹೋಯಿತು. ಆ ಭಾವನೆಯ ಮಧ್ಯೆ ಅವಳು ನಿಜ ಹೇಳಬೇಕು ಅನ್ನಿಸಿತು. ನೀವು ಸಹ ನೋಡೋಕೆ ಚೆನ್ನಾಗಿದ್ದೀರಾ ತಮ್ಮ ಎಂದಳು ನಿಧಾನವಾಗಿ. ಶಬ್ದ ಕಡಿಮೆ, ಭಾವನೆ ಹೆಚ್ಚು. ನೋಟದಲ್ಲಿ ನಾಚಿಕೆ ಮತ್ತು ಸ್ವೀಕಾರ. ಆ ಕ್ಷಣ ಅವರಿಬ್ಬರೂ ನಿಜವಾದ ಮಾತಿಗೆ ತಲೆಯಾಡಿದಂತೆ. ನಿಜಾನ ಅತ್ತಿಗೆ ಎಂದನು ಕಿರಣ್. ಹತ್ತಿರದ ನಿಲುಕಿನಲ್ಲಿ ಕೇಳಿದ. ಅವಳು ತಲೆಯಾಡಿಸಿದಳು. ಅವನು ಅವಳ ಕೈ ಇನ್ನಷ್ಟು ಬಿಗಿಯಾಗಿ ಹಿಡಿದ.
ಆ ಹಿಡಿತದಲ್ಲಿ ಒಂದು ಆಹ್ವಾನ. ಅತ್ತಿಗೆ, ಒಂದು ಮಾತು ಕೇಳಲಾ ಎಂದನು ಗಂಭೀರವಾಗಿ. ಮಂಜುಳಾ ತಲೆ ಎತ್ತು ನೋಡಿದಳು. ಹೇಳಿ ತಮ್ಮ ಎಂದಳು ನಿಧಾನವಾಗಿ. ಅದು ನೆನಪಿನಿಂದ ಮರೆಯಲಾಗದ ಮಾತಿನ ಪ್ರಾರಂಭ. ನಿಮ್ಮ ಗಂಡ ನಿಮಗೆ ಸರಿಯಾಗಿ ಸುಖ ಕೊಡಲ್ವಾ ಎಂದು ನೇರವಾಗಿ ಕೇಳಿದನು. ಆ ಪ್ರಶ್ನೆ ಮಂಜುಳಾಳ ಹೃದಯ ಕೆಡಕಿದಂತೆ. ತುಟಿಗಳು ಮುಚ್ಚಿದರೂ ಕಣ್ಣುಗಳಲ್ಲಿ ಕಣ್ಣೀರು. ಅವಳು ಗಾಬರಿಯಿಂದ ತಲೆ ತಗ್ಗಿಸಿದಳು. ಉತ್ತರ ಹೇಳೋಷ್ಟು ಶಬ್ದ ಉಳಿದಿರಲಿಲ್ಲ. ಕಿರಣ್ ಅವಳನ್ನು ಹತ್ತಿರ ಎಳೆಯುತ್ತಾ ಹೆಗಲ ಮೇಲೆ ತಲೆಯಿಟ್ಟಳು. ಅವಳು ಅಳುತ್ತಿದ್ದಳು. ದುಃಖವಲ್ಲ, ನಿರಾಳತೆ. ಅಂದಿನಿಂದ ಮಂಜುಳಾ ಮತ್ತು ಕಿರಣ್ ನಡುವಿನ ಸಂಬಂಧ ಹೊಸ ತಿರುವು ಪಡೆದುಕೊಂಡಿತು. ಅವರ ಭೇಟಿಗಳು ಹೆಚ್ಚಾದವು. ಕದ್ದು ಮುಚ್ಚಿ ಒಬ್ಬರನ್ನೊಬ್ಬರು ಸಂಧಿಸುತ್ತಿದ್ದರು. ಆ ನೋಟದಲ್ಲಿ, ಆ ಸ್ಪರ್ಶದಲ್ಲಿ ಕೇವಲ ಕಾಮವಿರಲಿಲ್ಲ, ಒಂದು ರೀತಿಯ ಪ್ರೀತಿಯೂ ಇತ್ತು. ಅವರಿಬ್ಬರೂ ಒಬ್ಬರಿಗೊಬ್ಬರು ಆಸರೆಯಾಗಿದ್ದರು. ಮಂಜುಳಾ ತನ್ನ ಗಂಡನಿಂದ ಸಿಗದ ಪ್ರೀತಿಯನ್ನು ಕಿರಣನಲ್ಲಿ ಕಂಡುಕೊಂಡಳು. ಕಿರಣ್ಗೆ ಮಂಜುಳಾಳಲ್ಲಿ ಒಂದು ತಾಯಿಯ ವಾತ್ಸಲ್ಯ ಮತ್ತು ಪ್ರೇಯಸಿಯ ಕಾಮನೆ ಎರಡೂ ಸಿಗುತ್ತಿತ್ತು. ಒಂದು ಸಂಜೆ ಮಂಜುಳಾ ಕಿರಣ್ಗೆ ಕರೆ ಮಾಡಿ ಮನೆಗೆ ಕರೆದಳು. ಗಂಡ ಊರಿನಿಂದ ಬರಲು ತಡವಾಗುತ್ತದೆ ಎಂದು ಹೇಳಿದ್ದ. ಕಿರಣ್ ಬಂದ ತಕ್ಷಣ ಅವಳು ಬಾಗಿಲು ಮುಚ್ಚಿ ಅವನನ್ನು ತಬ್ಬಿಕೊಂಡಳು. ಆ ತಬ್ಬಿಕೊಳ್ಳುವಿಕೆಯಲ್ಲಿ ಅವರ ಬಯಕೆಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ಅವರು ಸೋಫಾದ ಮೇಲೆ ಕುಳಿತರು. ಕಿರಣ್ ನಿಧಾನವಾಗಿ ಅವಳ ಕೂದಲನ್ನು ಸವರುತ್ತಿದ್ದ. ಅವಳು ಅವನ ಮಡಿಲಲ್ಲಿ ತಲೆ ಇಟ್ಟುಕೊಂಡಿದ್ದಳು. ಅವರ ನಡುವೆ ಯಾವುದೇ ಮಾತುಗಳಿರಲಿಲ್ಲ, ಕೇವಲ ಸ್ಪರ್ಶದ ಮೂಲಕವೇ ಎಲ್ಲವನ್ನೂ ಹಂಚಿಕೊಳ್ಳುತ್ತಿದ್ದರು. ಕಿರಣ್ ತನ್ನ ಕೈಯನ್ನು ಅವಳ ಬೆನ್ನಿನ ಮೇಲೆ ಆಡಿಸಿದ. ಅವಳಿಗೆ ರೋಮಾಂಚನವಾಯಿತು. ನಿಧಾನವಾಗಿ ಅವನ ಕೈ ಅವಳ ಸೊಂಟದ ಕೆಳಗೆ ಸರಿದು ಅವಳನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡ. ಅವಳು ಅವನ ಕಡೆ ತಿರುಗಿ ಅವನ ಕಣ್ಣಲ್ಲಿ ನೋಡಿದಳು. ಆ ಕಣ್ಣಲ್ಲಿ ಕೇವಲ ಕಾಮವಿರಲಿಲ್ಲ, ಒಂದು ರೀತಿಯ ಆರ್ದ್ರತೆಯಿತ್ತು. ಅವರಿಬ್ಬರೂ ಒಬ್ಬರನ್ನೊಬ್ಬರು ಆಳವಾಗಿ ಚುಂಬಿಸಿದರು. ಆ ಚುಂಬನದಲ್ಲಿ ಅವರೆಲ್ಲ ಆಸೆಗಳು, ಬಯಕೆಗಳು ಅಡಗಿದ್ದವು. ನಿಧಾನವಾಗಿ ಅವರು ಮಲಗುವ ಕೋಣೆಗೆ ಹೋದರು. ಅಲ್ಲಿ ಮೃದುವಾದ ಬೆಳಕಿನಲ್ಲಿ ಅವರ ದೇಹಗಳು ಒಂದಾದವು. ಆ ಕ್ಷಣ ಅವರಿಗೆ ಸ್ವರ್ಗವೇ ಧರೆಗಿಳಿದು ಬಂದಂತಾಗಿತ್ತು. ಆ ರಾತ್ರಿ ಅವರು ಒಬ್ಬರಿಗೊಬ್ಬರು ತಮ್ಮೆಲ್ಲ ನೋವುಗಳನ್ನು, ಆಸೆಗಳನ್ನು ಹಂಚಿಕೊಂಡರು. ಅದು ಕೇವಲ ದೈಹಿಕ ಸುಖವಾಗಿರಲಿಲ್ಲ, ಎರಡು ಮನಸ್ಸುಗಳ ಮಿಲನವಾಗಿತ್ತು. ಅವರ ಸಂಬಂಧ ಹೀಗೆ ಮುಂದುವರೆಯಿತು. ಕದ್ದು ಮುಚ್ಚಿ ಭೇಟಿಯಾಗುವುದು, ಒಬ್ಬರಿಗೊಬ್ಬರು ಆಸೆಯ ತೀರವನ್ನು ತಲುಪುವುದು ಅವರ ದಿನಚರಿಯಾಗಿತ್ತು. ಮಂಜುಳಾಳಿಗೆ ಈಗ ತನ್ನ ಗಂಡನ ನೆನಪು ಸಹ ಬರುತ್ತಿರಲಿಲ್ಲ. ಅವಳ ಪ್ರಪಂಚವೇ ಕಿರಣ್ ಆಗಿದ್ದ. ಕಿರಣ್ಗೂ ಸಹ ಮಂಜುಳಾಳ ಸಾಂಗತ್ಯ ಒಂದು ರೀತಿಯ ಮುಕ್ತಿ ನೀಡಿತ್ತು. ಒಂದು ದಿನ ಕಿರಣ್ ಮಂಜುಳಾಳಿಗೆ ಕರೆ ಮಾಡಿ ಒಂದು ಜಾಗಕ್ಕೆ ಬರಲು ಹೇಳಿದ. ಅದು ಅವರಿಬ್ಬರಿಗೂ ಚಿರಪರಿಚಿತವಾದ ಒಂದು ನಿರ್ಜನವಾದ ತೋಟ. ಅಲ್ಲಿ ಅವರು ಆಗಾಗ ಭೇಟಿಯಾಗುತ್ತಿದ್ದರು. ಮಂಜುಳಾ ಅಲ್ಲಿಗೆ ಹೋದಾಗ ಕಿರಣ್ ಅವಳಿಗಾಗಿ ಕಾಯುತ್ತಾ ನಿಂತಿದ್ದ.
ಅವಳನ್ನು ನೋಡಿದ ತಕ್ಷಣ ಓಡಿ ಬಂದು ತಬ್ಬಿಕೊಂಡ. ಆ ತಬ್ಬಿಕೊಳ್ಳುವಿಕೆಯಲ್ಲಿ ಎಂದಿಗಿಂತಲೂ ಹೆಚ್ಚಿನ ಬಿಗಿತವಿತ್ತು. ಏನಾಯ್ತು ಕಿರಣ್ ಎಂದು ಮಂಜುಳಾ ಆತಂಕದಿಂದ ಕೇಳಿದಳು. ಅತ್ತಿಗೆ, ನಾನು ಊರು ಬಿಟ್ಟು ಹೋಗ್ತಾ ಇದ್ದೀನಿ ಎಂದು ಅವನು ನಿಧಾನವಾಗಿ ಹೇಳಿದ. ಅವಳಿಗೆ ಆ ಮಾತು ಕೇಳಿ ಆಕಾಶವೇ ತಲೆ ಮೇಲೆ ಬಿದ್ದಂತಾಯ್ತು. ಎಲ್ಲಿಗೆ? ಯಾಕೆ? ನನ್ನ ಕೆಲಸದ ವಿಚಾರವಾಗಿ ಬೇರೆ ಕಡೆ ಹೋಗ್ತಾ ಇದ್ದೀನಿ. ಇನ್ನು ವಾಪಸ್ ಬರೋದು ಕಷ್ಟ ಅನ್ಸುತ್ತೆ ಎಂದು ಅವನು ಹೇಳಿದ. ಮಂಜುಳಾ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಅವಳಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಅವಳ ಪ್ರಪಂಚವೇ ಕಳೆದು ಹೋದಂತಾಗಿತ್ತು. ಕಿರಣ್ ಅವಳ ಕೈ ಹಿಡಿದುಕೊಂಡು ಹತ್ತಿರ ಎಳೆದುಕೊಂಡ. ನೋಡಿ ಅತ್ತಿಗೆ, ನಾವು ಕಷ್ಟಪಟ್ಟು ಈ ಸಂತೋಷವನ್ನು ಕಂಡುಕೊಂಡಿದ್ದೇವೆ. ಇದನ್ನು ಯಾರೂ ಮರೆಯಲು ಸಾಧ್ಯವಿಲ್ಲ. ನೀವೆಂದಿಗೂ ನನ್ನ ಮನಸ್ಸಿನಲ್ಲಿ ಇರ್ತೀರಾ ಎಂದು ಅವನು ನವಿರಾಗಿ ಬಿಂಬಿಸಿದ. ಅವರು ಮತ್ತೊಮ್ಮೆ ತಬ್ಬಿಕೊಂಡರು. ಅದು ಅವರ ಕೊನೆಯ ಭೇಟಿಯಾಗಿತ್ತು. ಆ ತಬ್ಬಿಕೊಳ್ಳುವಿಕೆಯಲ್ಲಿ ವಿರಹದ ನೋವು, ಕಳೆದುಕೊಂಡವರ ದುಃಖ ಎಲ್ಲವೂ ಇತ್ತು. ಕಿರಣ್ ಹೊರಟು ಹೋದ ಮೇಲೆ ಮಂಜುಳಾ ಅಲ್ಲೇ ಕುಳಿತು ಅಳುತ್ತಿದ್ದಳು. ಅವಳ ಜೀವನದಲ್ಲಿ ಮತ್ತೆ ಕತ್ತಲು ಆವರಿಸಿಕೊಂಡಿತ್ತು. ಆದರೆ ಆ ಕತ್ತಲಲ್ಲೂ ಕಿರಣ್ ನೀಡಿದ ಆ ಸಿಹಿ ನೆನಪು ಅವಳನ್ನು ಬದುಕಿಸುತ್ತಿತ್ತು. ಅವರು ಪ್ರೀತಿಯ ಹೆಸರಿನಲ್ಲಿ ಬೆರೆತಿರಲಿಲ್ಲ, ಆದರೆ ಅವರಿಬ್ಬರ ನಡುವಿನ ಆಕರ್ಷಣೆ, ಆ ಬಯಕೆ ಅವರನ್ನು ಒಂದುಗೂಡಿಸಿತ್ತು. ಆ ತೃಪ್ತಿಯ ನೆನಪು ಅವಳನ್ನು ಸದಾ ಕಾಡುತ್ತಿತ್ತು. ಈ ಕತೆ ನಿಮಗೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕತೆಯಲ್ಲಿ ಮತ್ತೆ ಸಿಗೋಣ.